ಬೆಕ್ಕು ಕಡಿಮೆ ಬೆಕ್ಕಲ್ಲ ಇದು. ಈಗ ನೋಡಿ ಹೆದರ್ಸುದು ನೋಡಿ. ಈಗ ಬೆಳಿಗ್ಗೆ ನೋಡಿ ಹಾವಿನ ಪೊರೆ ಇದೆ. ಈಗ ನನ್ Hi guys, welcome back to my YouTube channel. ಬೆಳಿಗ್ಗೆ ಎದ್ದು ದನದ ಕೆಲಸ ಎಲ್ಲ ಮುಗಿಸಿ ಹಾಗೆ ಈಗ ಅಡುಗೆ ಕೆಲಸಗಳನ್ನೆಲ್ಲ ಮಾಡಬೇಕು. ಹಾಗೇನೆ ಗೈಸ್, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ಒಂದು ವ್ಲಾಗ್ನ ಕೊನೆ ತನಕ ನೋಡಿ. ಗೈಸ್, ಇವತ್ತು ನಮ್ಮ ಮನೆಯಲ್ಲಿ ಸಣ್ಣದೊಂದು ಗುಲಾಬಿ ಹೂವು ಆಗದೆ ನೋಡಿ, ಎಷ್ಟು ಚಂದ ಆಗದೆ ನೋಡಿ ಸಣ್ಣದಾಗಿ. ಹಾಗೆ ಗಿಡನೂ ಸಣ್ಣ, ಅದಕ್ಕೆ ಸಣ್ಣ ಆಗದೆ. ಹಾಗೇನೆ ಇಲ್ಲಿ ನೋಡಿ ಮುತ್ತು ಮಲ್ಲಿಗೆ ಗಿಡಕ್ಕೆ ಹೂವು ನೋಡಿ ಫುಲ್ ಆಗಿಬಿಟ್ಟದೆ. ನಮಗೆ ಕೊಯ್ಲಿಕ್ಕೆ ಪುರ್ಸೊತ್ತಿಲ್ಲ ಹೇಳ್ದಂಗೆ. ಅದು ಒಂದೇ ಒಂದೇ ಎರಡು ಗಿಡ ಏನೋ ಇದೆ, ಅದಕ್ಕೆ ನೋಡಿ ಫುಲ್ ಆಗದೆ. ನಮ್ಮನೆ ಬಾಬು ಬೆಕ್ಕು ಬಂತು ನೋಡಿ. ಇಲ್ಲಿ ನಾ ಮಾತಾಡೋದು ಕೇಳ್ತು, ಅದಕ್ಕೆ ಓಡ್ ಬಂತು, ಒಳಗಡೆ ಇತ್ತದು. ಈ ಬೆಕ್ಕು ಕಡಿಮೆ ಬೆಕ್ಕಲ್ಲ ಇದು. ಈಗ ಒಂದ್ಸರಿ ಬಿಸ್ಕೆಟ್ ತಿಂದು ಹಾಲು ಕುಡಿದು ಎಲ್ಲ ಆಯಿತು. ಹ್ಞೂ ಈಗ ಮಲಗೋ ಟೈಮ್ ಆಗ್ತಾ ಬಂತು ಅಲ್ಲ ಬಾಬು. ಹಾಗೇನೆ ಇದು ಗೈಸ್ ನಿತ್ಯ ಪುಷ್ಪ ಗಿಡ. ನಿತ್ಯ ಪುಷ್ಪ ಗಿಡದ್ದು ಬುಡ ನೋಡಿ, ಬುಡ ಇಲ್ಲಿ ಇಷ್ಟು ಸಣ್ಣದ ಒಂದು ಡಬ್ಬಿಯ ಮು ಇದು ಡಬ್ಬಿ ಇರ್ತದೆ ನೋಡಿ, ಅದರೊಳಗಡೆ ನೆಟ್ಟದ್ದು. ಹಾಗೆ ಇಷ್ಟು ದೊಡ್ಡ ಆಗದೆ. ಇದು ಮತ್ತೊಂದು ಡಬ್ಬಿ ನೆಟ್ಟದ್ದು ನೋಡಿ. ಗಣೇಶ ನೋಡಿ ನಮ್ಮನೆ ಬಾಗಿಲು ಮುಂದೆ ಬಂದು ನಿಂತಾನೆ. ನಿನ್ನೆ ಅವ ರಾತ್ರಿಗೆ ಕೊಟ್ಟಿಗೆಗೆ ಬರಲಿಲ್ಲ ನೋಡಿ, ಹೆದರ್ಸುದು ನೋಡಿ. ಈಗ ಬೆಳಿಗ್ಗೆ ಐದುವರೆಗೆ ಬಂದಾನೆ, ಈಗ ಬಿಟ್ಟಿದ್ದೆ. ಈಗ ನೋಡಿ ಇಲ್ಲಿ ಬಂದು ಹೆದರ್ಸ್ತಾವನೆ ನನಗೆ. ಏನಾ ಮತ್ತೆ ಹೆದರ್ಸ್ತಾ ಹಂಗೆ ನೋಡಿ. ಸೊಕ್ಕು ಕಡಿಮೆ ಬರಲಿಲ್ಲ ಅವನಿಗೀಗ. ಬೋಡಿನೂ ಆ ಕಡೆ ಎಲ್ಲ ಮಲಗದೆ ಮಲಗದಂತೆ ಸಾರಿ ಮೇಯ್ತಾ ಇದೆ. ಅಲ್ಲಿ ನೋಡಿ ಅಲ್ಲಿ ನಿಂತ್ಕೊಂಡು ಮೇಯ್ತಾ ಇದೆ. ಸೊ ಇಲ್ಲಿ ನೋಡಿ, ಇಲ್ಲಿ ನಮ್ಮನೆ ಹತ್ರನೇ ಇಲ್ಲಿ ನೋಡಿ ಹಾವಿನ ಪೊರೆ ಇದೆ. ಹೇಗೆ ನನ್ ಹೇಗದೆ ಅಂತ ನಾನಿಲ್ಲಿ ದನನ ನೋಡ್ತೇ ಬಂದೆ. ಇದನ್ನು ನೋಡಿ ಒಂದೇ ಸಾರಿ ಹೆದರಿಕೆ ಆಗೋಯ್ತು ನನಗೆ. ನೋಡಿ ಎಷ್ಟು ಉದ್ದ ಇದೆ ಅಂತ. ಇದು ಗೈಸು ಕೆರೆ ಹಾವಿಂದು ಪೊರೆ, ಯಾಕಂತ ಅಂದರೆ ಉದ್ದ ಇದೆ ನೋಡಿ, ಹಾಗಾಗಿ ನೋಡಿ ಹೆಂಗದೆ ಅಂತ. ಒಂದೇ ಸಾರಿ ನೋಡಿದರೆ ಹೆದರಿ ಬೀಳುವುದೇ.
ದನಗಳೆಲ್ಲ ಇವತ್ತು ಬೇಗ ಕೊಟ್ಟಿಗೆಗೆ ಬಂದುಬಿಟ್ಟಿದ್ದಾರೆ. ಹಾಗೆಯೇ ಅವರಿಗೆಲ್ಲ ಒಂದು ಹಾಳೆ ಬಿದ್ದಿತ್ತು, ಅದನ್ನು ಸಿಗದು ಹಾಕದೆ. ಇವರಿಗೆ ಸ್ವಲ್ಪ ಜಾಸ್ತಿ ಹಾಕಿದೆ, ನಂದಿನಿಗೆ ಮತ್ತು ವಾಣಿಗೆ. ಯಾಕಂದರೆ ಇವರು ಒಳಗೇನೆ ಇರುವುದಲ್ಲ, ಅವರಿಗೆ ಎಲ್ಲೂ ಸಿಗುವುದಿಲ್ಲ. ಮತ್ತು ಇವರೆಲ್ಲ ಬಾಕಿದವರೆಲ್ಲ ಮೆಂದ್ಕೊಂಡು ಬಂದಾರೆ, ಹಾಗಾಗಿ ಅವರಿಗೆ ಒಂಚೂರು ಚೂರೇ ಕೊಟ್ಟೆ.